ಏಯ್, ಎಲ್ಲೋ ಕೆಂಚ?
ನನಗೆ ಗೊತ್ತಿಲ್ಲ ಸರ್.
ಕಣ್ಣು ಹೊಡೆದರೆ ಕರೆಂಟು ಹೊಡೆದಂಗೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಇವತ್ತು ನಮ್ಮ ಅಣ್ಣ ಅವ್ರ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಈ ಒಂದು ಶೂಟಿಂಗ್ ಮನೆ ಸಿಗುತ್ತೆ. ನಮ್ಮ ಅಣ್ಣ ಅವ್ರು ಹೇಳ್ತಾರೆ ಈ ಒಂದು ಮನೆಯಲ್ಲಿ ಕಲಾಸಿಪಾಳ್ಯ ಶೂಟಿಂಗ್ ಆಗಿದೆ, ದರ್ಶನ್ ಅವರು ಕಲಾಸಿಪಾಳ್ಯ ಸಿನಿಮಾದಲ್ಲಿ ಇದ್ದಂಥ ಒಂದು ಮನೆ ಇದೇ ಮನೆ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಆ ಸ್ಥಳೀಯರು ಸೆಕ್ಯೂರಿಟಿ ಗಾರ್ಡ್ ಅವ್ರನ್ನೆಲ್ಲ ವಿಚಾರಿಸ್ಕೊಂಡು ಮೂವಿನ ತುಂಬ ಬಾರಿ ನೋಡಿದೆ, ಆದರೆ ಫ್ರೇಮ್ ಹೊರಗಡೆಯಿಂದ ಮ್ಯಾಚ್ ಆಗ್ತಿಲ್ಲ. ಯಾಕಂದರೆ ಔಟ್ಸೈಡ್ ಬೇರೆ ಕಡೆ ಒಂದು ಲೊಕೇಶನಲ್ಲಿ ಔಟ್ಡೋರ್ದು ಶೂಟ್ ಮಾಡಿದ್ದಾರೆ. ಇಂಡೋರು ಅಂದರೆ ಅವಿನಾಶ್ ಸರು, ದರ್ಶನ್ ಸರು ಇವರೆಲ್ಲ ಇರ್ತಕ್ಕಂಥದ್ದು ಇದೇ ಒಂದು ಮನೆಯ ಒಳಗಡೆ. ಇದು ಒಳಭಾಗದಲ್ಲಿದ್ದರೆ ಫ್ರೇಮ್ ಮ್ಯಾಚ್ ಆಗ್ತಿತ್ತು ವೀಕ್ಷಕರೇ, ಬೀಗ ಹಾಕಿರೋದ್ರಿಂದ. ಜಸ್ಟ್ ಒಂದು ಕ್ಲಿಪ್ಗಳನ್ನ ನಿಮಗೆ ಪ್ಲೇ ಮಾಡ್ತೀನಿ ನೋಡಿ.
ಏನ್?
ಈ ಶೂಟಿಂಗ್ ಆಗಿರ್ತಕ್ಕಂಥದ್ದು ಇದೇ ಮನೆಯಲ್ಲಿ ವೀಕ್ಷಕರೇ. ಈ Shooting spot ಈ ಮನೆ ಎಲ್ಲಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ರಂಗಾರಾವ್ ರೋಡು, ರಾಮಕೃಷ್ಣ ಆಶ್ರಮ, ಶಂಕರ್ಪುರ, ಬಸವನಗುಡಿ, ಬ್ಯಾಂಗ್ಳೂರ್. ಈ ಒಂದು ಜಾಗದಲ್ಲಿ ಈ ಒಂದು ಶೂಟಿಂಗ್ ಮನೆ ಇರ್ತಕ್ಕಂಥದ್ದು. ಆ ಸಿನಿಮಾದಲ್ಲಿ ಈ ಒಂದು ಮನೆ ಔಟ್ಸೈಡಿಂದ ತೋರಿಸಿದ್ರೆ ಖಂಡಿತ ತುಂಬ ಫ್ರೇಮ್ಗಳು ಮ್ಯಾಚ್ ಆಗ್ತಿತ್ತು. ಆದರೆ ಇಂಡೋರಲ್ಲಿ ಮಾತ್ರ ಈ ಮನೆನ ಬಳಸ್ಕೊಂಡಿದ್ದಾರೆ. ಈಗ ಇದೆಲ್ಲ ಕಂಪ್ಲೀಟ್ ಪಾಳು ಬಿದ್ದಿದೆ, ಬೇರೆ ಓನರ್ ತಗೊಂಡು ಬೀಗ ಹಾಕಿದ್ದಾರೆ. ಆದರೂ ನಾನು ಹೊರಗಡೆಯಿಂದನೇ ಆದಷ್ಟು ಮನೆ ಒಳಗಡೆ ಹೇಗಿದೆ ಅಂತ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಆ ಒಂದು ವಿಡಿಯೋ ಕ್ಲಿಪ್ಪಲ್ಲಿ ಈ ಕಲಾಸಿಪಾಳ್ಯ ಸಿನಿಮಾದಲ್ಲಿ ವೀಕ್ಷಕರೇ, ಮುನ್ನಾಬಾಯಿ ಹಾಗೂ ಜಲೀಲ್ ಅನ್ನೋ ಒಂದು ರೌಡಿಗಳ ಮೇಲೆ ಇವರು ಕೈ ಮಾಡಿ ಬಂದಿರ್ತಾರೆ. ಅಂದರೆ ಕಂಪ್ಲೇಂಟ್ ಕೊಟ್ಟಿದ್ದಾಗ ಪೊಲೀಸವರು ಬಂದು ಕೆಂಚೆ ಎಲ್ಲಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು ಅವಿನಾಶ್ ಸರ್ನ. ಇದೇ ಡೋರ್ ಹತ್ರ ಅದು ಓಪನ್ ಇರುತ್ತೆ, ಅಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು. ಹಾಗೆ ಇವ್ರಿಗೆ ತೊಂದರೆ ಕೊಟ್ಟು ಹೋಗಿರ್ತಾರೆ ಮುನ್ನಾಬಾಯಿ ಅವ್ರ ಕಡೆಯವರು. ಅವಾಗ ದರ್ಶನ್ ಸರ್ ಬಂದಾಗಲೂ ಕೂಡ ಈ ಒಂದು ಜಾಲರಿ ಅದೆಲ್ಲ ನಿಮಗೆ ಫ್ರೇಮ್ ಮ್ಯಾಚ್ ಆಗುತ್ತೆ. ಬಾಗ್ಲು ಇಲ್ಲಿ ಕಾಣಿಸ್ತಿದ್ದಿಲ್ಲ, ಇದೇ ಒಂದು ಡೋರು ಓಪನ್ ಆಗಿರುತ್ತೆ ನೋಡಿ. ಆ ಕಡೆ ಈ ಕಡೆ ಎರಡು ಸೈಡುನು ಜಾಲರಿ ಇದೆ. ಇದೇ ಮನೆಯಲ್ಲೇ 2004ರಲ್ಲಿ ಶೂಟಿಂಗ್ ಆಗಿದ್ದು ವೀಕ್ಷಕರೇ. ಎಲ್ಲರಿಗೂ thank you, love you all.
ಒಂದು ಟಚ್ಚು ಕೊಟ್ಟರೆ ನಂಗೆ ಹುಚ್ಚು ಹಿಡಿದಂಗೆ.